ಈಗ ಸಂಘಟನೆಯ ಪರವಾಗಿ ಗೌರವ ಸಮರ್ಪಣೆ, ಭಕ್ತಿಪೂರ್ವಕವಾಗಿರ್ತಕ್ಕಂಥ ಗೌರವ ಸಮರ್ಪಣೆ.
ತಿರುಗುತ್ತೆಂಬತ್ನಾಲ್ಕು ದಶಕ ಜನ್ಮಗಳು ಹುಟ್ಟಿ ನಿಮ್ಮೊಂದಿಗೆ ಒಂದಿತ್ತು ಮರೆಯದೆ ಮಣ್ಣಾಗಿ ಕಲ್ಲಾಗುತ್ತ ದುರ್ಜನ ಭೂರಿ ಪೂಜೆ ಪೂರ್ವಕ ಮೃಗವಾಗುತ್ತೆ ಬಂದೇ ನರಜನ್ಮಕಯ್ಯ ಪಂಪಾಪುರದ ವಿರೂಪಾಕ್ಷ ರಕ್ಷಿಸಲನ್ನ. ವೇದಿಕೆ ಮೇಲೆ ಆಸೀನರಾಗಿರುವ ಹಿರಿಯರು ಅನುಭಾವಿಗಳು ಆಗಿರುವ ಪರಮ ಪೂಜ್ಯರಾದ ಬ್ರಹ್ಮಾನಂದ ಮಹಾಸ್ವಾಮಿಗಳ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಹಿರಿಯರಲ್ಲಿ, ಆಸೀನರಾಗಿರುವ ಎಲ್ಲ ತಾಯಂದಿರಲ್ಲಿ, ಇದೀಗ ಆಗಮಿಸಿದಂಥ ಜಯಗೌಡ ಪಾಟೀಲರಲ್ಲಿ ಅವರಿಗೂ ಸ್ವಾಗತವನ್ನು ಕೋರ್ತಾ, ಆಗಮಿಸಿರುವ ಎಲ್ಲ ಶರಣ ಶರಣೆಯರೇ ಎಲ್ಲರಿಗೂ ಶರಣಾರ್ಥಿಗಳು. ಇದೊಂದು ವಿಶೇಷವಾದ ಒಂದು ಕಾರ್ಯಕ್ರಮ, ಒಂದು ಪ್ರಶಸ್ತಿಯನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ. ಅದು ಏನದ ಅಂತಂತ ಹೇಳಿದ್ರೆ, ಸಂಗೊಳ್ಳಿ ರಾಯಣ್ಣನ ಹೆಸರಿನಲ್ಲಿ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಫೈವ್ ಸ್ಟಾರ್ ಅಸೋಸಿಯೇಷನ್ ಯರಗಟ್ಟಿಯವರು ಹಾಗೂ ಕಲಾ ಕೌಸ್ತುಭ ದಾಂಡೇಲಿಯವರು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ. ಕೆಲಸ ಯಾಕೆ ಅಂದ್ರೆ ಭಾರತೀಯ ಸಂಸ್ಕೃತಿ ಅನ್ನೋದು ಉಳಿಬೇಕು ಅನ್ನೋದು ಒಂದು ವಿಶೇಷ ಇದೆ. ಯಾಕಂದ್ರೆ ಸಂಸ್ಕೃತಿನೇ ಉಳಿಲಿಲ್ಲ ಅಂತಂದ್ರೆ ಹೇಳಿದ್ರೆ ಮನುಷ್ಯ ಉಳಿಯೋದು ಕಷ್ಟ ಆಗುತ್ತೆ. ಯಾವುದೇ ಒಂದು ದೇಶ ಹೆಚ್ಚು ಕಡಿಮೆ ಆಗ್ತದೆ ಅಂತಂದ್ರೆ ಸಂಸ್ಕೃತಿ ಹೆಚ್ಚು ಕಡಿಮೆ ಆದ್ರೆ ಹೆಚ್ಚು ಕಡಿಮೆ ಆಗ್ತಕ್ಕಂಥ ದೇಶಗಳಂತ. ಅದಕ್ಕೆ ಸಮಾಜದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಎಂತೆಂಥ ಜನ ಆಗಿ ಹೋದ್ರು ನಮ್ಮ ದೇಶದಲ್ಲೆಲ್ಲ. ಅವರಿಗೆಲ್ಲ ಯಾವಾಗ ಪ್ರಶಸ್ತಿ ಕೊಟ್ಟರೋ ಇಲ್ಲ ಗೊತ್ತಿಲ್ಲ. ಅಂಬೇಡ್ಕರ್ ಅಂತವರು 18 ತಾಸು ಅಭ್ಯಾಸವನ್ನು ಮಾಡಿ ಸಮಾಜಕ್ಕೆ ಸೇವೆಯನ್ನು ಕೊಡ್ತಾರೆ. ಬಟ್ ನಾವೆಷ್ಟು ಹೊತ್ತು ಅಭ್ಯಾಸ ಮಾಡ್ತೀವಿ, ನಾವೆಷ್ಟು ಹೊತ್ತು ಕಾಯ್ದೆಗಳನ್ನ ಫಾಲೋ ಮಾಡ್ತೀವಿ ಅನ್ನೋದನ್ನ ಚಿಂತನೆ ಮಾಡೋದಿಲ್ಲ ಅವರು. 18
ಕೊಡುಗೆ ನೀಡ್ತಾ ಇದ್ದಾರೆ. ಅವರ ಮಾರ್ಗದರ್ಶನ ನಮಗೆಲ್ಲ ಸದಾಕಾಲ ಹೀಗೆ ಮುಂದುವರಿಯಲಿ ಅನ್ನುವಂಥ ಆಶಯದೊಂದಿಗೆ ಈಗ ಸಂಘಟನೆ ಪರವಾಗಿ ನಿರ್ಸೋಶಿಯ ಜಗದ್ಗುರುಗಳಿಗೆ ಭಕ್ತಿ ಸಮರ್ಪಣೆ. ಇತ್ತೀಚೆಗೆ ಶ್ರೀಗಳ ಬಹುಮುಖಿ ಸೇವೆಯನ್ನು ಪರಿಗಣಿಸಿ ಬೆಳಗಾವಿಯ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಅವರಿಗೆ ಗೌರವ ಡಾಕ್ಟರೇಟ್ ಪದವಿಯನ್ನು ನೀಡುವ ಮೂಲಕ ಒಂದು ವಿಶಿಷ್ಟವಾದಂತಹ ಒಂದು ಕಾರ್ಯವನ್ನು ಬೆನ್ನು ತಟ್ಟುವ ಮೂಲಕ ಮತ್ತಷ್ಟು ಅವರಿಗೆ ಸಮಾಜ ಸೇವೆಗೆ ಒಂದು ಪ್ರೋತ್ಸಾಹ ನೀಡಿದ್ದಾರೆ.
MK News 9 NTV ಕನ್ನಡಗೆ ಸ್ವಾಗತ. ನಾನು ಮಹೇಶ್ ಪಾಟೀಲ್. ಇಂದು ಸಂಕೇಶ್ವರದಲ್ಲಿ ನಡೆದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರಾಜ್ಯ ಮಟ್ಟದ ಸೇವಾ ರತ್ನ ಪ್ರಶಸ್ತಿ ಭಾಜನರಾದ ಶ್ರೀ ಗುರುಸಿದ್ದ ಮಡಿವಾಳ ಇವರಿಗೆ ಹುಕ್ಕೇರಿ ತಾಲೂಕಾ ಪತ್ರಕರ್ತ ಕ್ಷೇಮಾಭಿವೃದ್ಧಿ ಸಂಘ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸಲಾಯಿತು. ಈ ಸಮಯದಲ್ಲಿ ಕಲಾ ಕೌಸ್ತುಭ ಸಂಸ್ಥೆ ದಾಂಡೇಲಿ ಹಾಗೂ ಫೈವ್ ಸ್ಟಾರ್ ಅಸೋಸಿಯೇಷನ್ ಯರಗಟ್ಟಿ ವತಿಯಿಂದ ಉತ್ತಮ ಪತ್ರಕರ್ತ ಎಂದು ರಾಜ್ಯ ಮಟ್ಟದ ಸೇವಾ ರತ್ನ ಪ್ರಶಸ್ತಿ ನೀಡಿದರು. ಹಾಗೂ ಅಜ್ಜು ಅಣ್ಣ ಕಲ್ಲಟ್ಟಿ ಉತ್ತಮ ಸಮಾಜ ಸೇವಕರು ಎಂದು ಸೇವಾರತ್ನ ಪ್ರಶಸ್ತಿಯನ್ನು ನೀಡಿದರು. ಹಾಗೂ ಈರಣ್ಣ ಚೌಗ್ಲಾ ಉತ್ತಮ ಹಿರಿಯ ಸಮಾಜ ಸೇವಕರು ಅಂತ ರಾಜ್ಯ ಮಟ್ಟದ ಸೇವಾರತ್ನ ಪ್ರಶಸ್ತಿಯನ್ನು ನೀಡಿದರು. ಹಾಗೂ ಮಹೇಶ್ ಪಾಟೀಲ್, ಜಿಯಾವುಲ್ಲಾ ವಂಟಮುರಿ, ಪ್ರಕಾಶ್ ನಾಗನೂರಿ, ಆನಂದ್ ಕುಂಬಾರ್ ಪತ್ರಕರ್ತರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ವರದಿ ಮಂಜುನಾಥ್ ಮುಮ್ಮಡ್ಲವರ್, MK News 9 NTV Kannada.